Hi friends, welcome to my channel. ಮಂಗಳವಾರ ಲಕ್ಷ್ಮೀ ಬಾರಮ್ಮ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ವೈಷ್ಣವ್ ಜೊತೆ ಮಾತಾಡೋಕ್ಕೆ ಕೀರ್ತಿನ ಕರೆದುಕೊಂಡು ಹೋದಾಗ ಲಕ್ಷ್ಮಿ ಅದನ್ನು ನೋಡಿ ಕೋಪದಿಂದ ಬಂದು ವೈಷ್ಣವ್ ಮೇಲೆ, ನೀವು ಈ ರೀತಿ ಮಾಡಿದ್ದು ನನಗೆ ಇಷ್ಟ ಇಲ್ಲ ಅಂತ ಹೇಳಿದಾಗ ವೈಷ್ಣವ್ಗೆ ಆಶ್ಚರ್ಯ ಆಗುತ್ತದೆ. ಆದರೂ ಇನ್ಮೇಲೆ ಮಾತಾಡಲ್ಲ ನಾನು ಕೀರ್ತಿ ಜೊತೆ, ನೀವು ಕೋಪ ಮಾಡ್ಕೊಬೇಡಿ, I am really sorry ಅಂತ ಕೇಳಿದಾಗ ಲಕ್ಷ್ಮಿ ಸುಮ್ಮನೆ ಆಗ್ತಾಳೆ. ಆದರೆ ಅವಳು ಸುಮ್ಮನೆ ಆದಾಗ ವೈಷ್ಣವ್ಗೆ ಅನುಮಾನ ಬರುತ್ತೆ, ಯಾಕೆ ಲಕ್ಷ್ಮಿ ಈ ರೀತಿ ಹೇಳ್ತಾ ಇದ್ದಾರೆ, ಮುಂಚೆನೇ ಕೀರ್ತಿ ಜೊತೆ ಮಾತಾಡಿ ಅಂತ ಇದ್ದರು, ಯಾವತ್ತೂ ನನ್ನ ತಡೀತಾ ಇರಲಿಲ್ಲ, ಯಾಕೆ ಏನಾಯ್ತು ಇವರಿಗೆ, ನನ್ನ ತಡೀತಾ ಇದ್ದಾರಲ್ಲ ಅಂತ ಹೇಳಿ ಅಂದ್ಕೊಂಡು ಅಂದ್ಕೊತಾ ಇರ್ತಾನೆ. ಇನ್ನೊಂದು ಕಡೆ ಕೀರ್ತಿ ಮನೆಗೆ ಹೋದಾಗ ಕಾರುಣ್ಯ ಫೋನ್ ಮಾಡಿ ಲಕ್ಷ್ಮಿಗೆ ಹಾಗೆ ಸುಪ್ರೀತನಿಗೆ ಕರೀತಾರೆ. ಆಗ ಇಬ್ಬರು ಮನೆಗೆ ಹೋದ ತಕ್ಷಣ ಕೀರ್ತಿ ಬ್ಯಾಗೆಲ್ಲ ರೆಡಿ ಮಾಡಿಕೊಂಡು, ಲಚ್ಚಿ ನನಗೆ ನೀನು ಎಲ್ಲಿಗೆ ಹೋಗಿದ್ದೆ, ನಾನು ನಿಮ್ಮ ಮನೆಗೆ ಬ್ಯಾಗಿನ ಸಮೇತ ಬಂದಿದ್ದೆ, ಆದರೆ ನೀನು ಇರಲಿಲ್ಲ, ಎಲ್ಲ ನನಗೆ ಬೈದರು, ಅದರಲ್ಲೂ ಆ ವೈಶು ಅಂತೂ ತುಂಬ ಬೈದ ನನಗೆ, ನನಗೆ ನೋಡು ಇಲ್ಲಿರೋಕ್ಕೆ ಇಷ್ಟ ಇಲ್ಲ, ನೀನು ನನ್ನ ಜೊತೆ ನಿನ್ನ ಜೊತೆ ನನ್ನ ಕರ್ಕೊಂಡೋಗು ಅಂತ ಹೇಳಿದಾಗ ಲಕ್ಷ್ಮಿ, ಹಾಗೆಲ್ಲ ಹೇಳಬಾರ್ದು ಕೀರ್ತಿಯವರೇ, ಇಲ್ಲಿ ಏನಾಗಿದೆ ನಿಮಗೆ ತೊಂದರೆ ಏನಿಲ್ಲ ತಾನೇ, ಆರಾಮಾಗಿರ್ರಿ, ಇದೇ ನಿಮ್ಮ ಮನೆ ಅಂತ ಹೇಳಿದಾಗ ಕೀರ್ತಿ, ಇಲ್ಲ ಇಲ್ಲ ನಾನು ನಿನ್ನ ಜೊತೆನೇ ಬರ್ತೀನಿ, ನೀನು ಹಿಂಗೆ ನಾನು ಕರ್ಕೊಂಡು ಹೋಗ್ತೀಯೋ ಇಲ್ವೋ ಅಂತ ಹೇಳಿದಾಗ ಕೊನೆಗೆ ಲಕ್ಷ್ಮಿ ತುಂಬ ಯೋಚನೆ ಮಾಡಿ, ಸರಿ ನಾನು ನಿಮ್ಮನ್ನು ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂತ ಹೇಳಿ ತೀರ್ಮಾನ ತೆಕ್ಕೊಂಡಾಗ ಸುಪ್ರೀತನಿಗೆ ಹಾಗೆ ಕಾರುಣ್ಯನಿಗೆ ಶಾಕ್ ಆಗುತ್ತದೆ. ಇನ್ನೊಂದು ಕಡೆ ಕಾವೇರಿಗೆ ಕೀರ್ತಿ ಯಾರೋ ಹೇಳಿದ ಹಾಗೆ ಕೇಳ್ತಾ ಇದ್ದಾಳೆ ಅನ್ನುವ ವಿಷಯ ಚಿಂಗಾರಿ ಹೇಳಿದಾಗ ಅವಳಂತೂ ತುಂಬ ಖುಷಿಯಾಗಿ, ಇನ್ನು ಮುಂದೆ ನನ್ನ ಆಟ ಶುರುವಾಗತ್ತೆ, ಎಲ್ಲರೂ ಸೇರಿ ನನಗೆ ಜೈಲಲ್ಲಿ ಕಳಿಸಿದ್ದಾರಲ್ಲ ಅವರೆಲ್ಲರಿಗೂ ನಾನು ಪಾಠ ಕಲಿಸ್ತೀನಿ ಅಂತ ಹೇಳಿ ಡಿಸೈಡ್ ಮಾಡಿ ನಗುತ್ತಾ ಇರ್ತಾಳೆ. ಇದು ಮಂಗಳವಾರದ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.